ನಮಸ್ಕಾರ friends, welcome to my channel. ಹೆಂಗದ್ರೆ ನೀವೆಲ್ಲ ಆರಾಮದ್ರ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಮನ್ಯಾಗ ಬಳಿಡಿಸುವ ಕಾರ್ಯಕ್ರಮ ನಡೆಯಾಕತ್ತದ. ಮೊನ್ನೆ ದಿನ ಗುಗ್ಗಳ ಕಾರ್ಯಕ್ರಮ ಇತ್ತು. ಅದೇ ರೀತಿ ನಿನ್ನೆ ಹಂದ್ರಗಂಬ ಹಾಕುವ ಕಾರ್ಯಕ್ರಮ ಕೂಡ ಮುಗೀತು. ಇವತ್ತು ಬಳೆ ಹಾಕುವ ಶಾಸ್ತ್ರ ಮಾಡಾಕತ್ತೀವಿ. ಮತ್ತು ನಾಳೆ ನಾಳೆ ಅರಿಶಿಣ ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕೋಸ್ಕರವಾಗಿ ಇದನ್ನು ತಂದಿಟ್ಟೇವಿ, ನೋಡ್ತಿರ್ಬೋದು ಇಲ್ಲಿ. ಮತ್ತು ಅದೇ ರೀತಿ ಇವತ್ತು ನೈಟ್ ಬಂದ್ಬಿಟ್ಟು ನನ್ನ ತಮ್ಮ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಕೂ ಎಲ್ಲ ಸೇರಿಬಿಟ್ಟು ಗ್ರೂಮ್ ಪಾರ್ಟಿ ಅಂತ ಹೇಳಿ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಇಲ್ಲಿ ಸ್ಟೇಜನ್ನೆಲ್ಲ ರೆಡಿ ಮಾಡಾಕತ್ತಾರ, ನೋಡ್ತಿರ್ಬೋದು ಫ್ರೆಂಡ್ಸ್. ಅದೇ ರೀತಿ ಇವಾಗ ಮನೆಯನವರು ಮೊದಲೇದಾಗಿ ಎಲ್ಲರೂ ಬಳೆ ಹಾಕ್ಸ್ಕೊಳಕತ್ತೀವಿ. ಇಲ್ಲಿ ನನ್ನ ತಂಗಿ ಕೂಡ ಹಾಕ್ಸ್ಕೊಳಕತ್ತಾಳ ಬಳೆ, ನೋಡ್ತಿರ್ಬೋದು. ಎಲ್ಲರೂ ಮನೆಯನವರೆಲ್ಲ ಹಾಕ್ಸ್ಕೊಂಡಾದ ನಂತರ ಓಣ್ಯಾನವ್ರನ್ನೆಲ್ಲ ಆಮೇಲೆ ಕರೆದ್ಬಿಟ್ಟು ಒಬ್ಬೊಬ್ರನ್ನಾಗಿ ಬಳೆ ಹಾಕಿಸ್ತೀವಿ. ಫ್ರೆಂಡ್ಸ್, ಆ ವಿಡಿಯೋನ ಕೊನೆ ತನಕನೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ.
ಲಗ್ನ ಆಗೋದ ಲಗ್ನ ಆಗಮ್ದಾಗೆ ಮುಗಿಯಮ್.
ಇದ್ದಿದ್ದು ಹೇಳ್ಬೇಕು.
ಈಗ ಲೂಸ್ ಇರೋಣ ಏನತ್ತ ರೀ, ನಮ್ಗೆ ಇದು ಆಗಲ್ಲ. ಹಂಗೆ ಒಂದ್ ಸ್ವಲ್ಪ ಅದಕ್ಕೆ ಒಂದ್ ಸ್ವಲ್ಪ ಟೈಟ್ ಹಾಕ್ಸ್ಕೊಂಡ್ಬಿಟ್ರೆ ಈ ಕೈಗೆ ಲೂಸ್ ಆತ.
ಇವು ಒಂಥರ ಪ್ಲೇನ್ ಬಳಿ ಟೈಪ್ ಬಂದವ್ರಿ. ಕೈ ಹಿಡ್ದು ಹಾಕ್ಸೋಣರಿ ನಿಮ್ಮ ಅವನವ್ರೇನು
ಏನೋ ಏನಂತ ಏನು
ಅವುಗೂ ಇಂಥ ಹಾಕೋತಾವ ಏನಂದೆ.
ಹ್ಞೂ ಇಂಥವೇ ಹಾಕಮ್ಮ. ನಾ ಹಾಕ್ಯಾನ ಹ್ಞೂ ಎಂಥವಾಗಿರು ಅಂತಾಳೆ. ನಾ ಹಾಕೊಮ್ಮ ಇಂಥವು ಹಾಕ್ಸಮ್ಮ.
ಅದಕ್ಕೆ ಆಕಿಗೆ ಬಾ ಅಂತ ಹೇಳವ ಅಂದೆ. ಇವು ಇನ್ನೊಂದು ಸ್ವಲ್ಪ ಇದಾವಂತ,
ಇದ್ರ ಇವೇ ದೊಡ್ಡ ದೊಡ್ಡ ಅಳತಿ ಯಾವ್ದಾವ್ರಿ?
ಇದ್ರಕಿನ್ನ
ಅದಾವ್ರಿ ಎಂಟು ಈಡ್ ಐತಿ.
ಹ್ಞೂ ದೊಡ್ಡ ಅಳತಿ ನೋಡ್ರಿ.
ಸ್ವಲ್ಪ ದೊಡ್ಡ.
ಇವು ಇವು ಅಂದ್ರೆ ನಮ್ಮ ಸಣ್ಣ ಅಳತಿ ಏನ್ರಿ ಇವು?
ಹಾಂ,
ಸಣ್ಣ ಏನು ಒಂಬತ್ತು ಇಡ್ರಿ ನೀವು.
ಅವು ಎಷ್ಟು ಅಳತಿ?
ಇವು ಎಂಟು ಇಡ್, ಸ್ವಲ್ಪ ಸಣ್ಣ ಆಗ್ತಾವ ನಿಮ್ಮ ಅವು ಬರ್ಬೋದು ಇವು.
ನಮ್ಮ ಅವ್ವನ್ ದಮ್ ಅದಾವ್ರಿ ಕೈ.
ಹ್ಞೂ ನೋಡಮ್ರಿ ಯಾವ ಬಂದು ಆಗ್ತಾವ ನಿಮ್ಗೆ ಬರ್ತಾವ.
ಅಲ್ಲ, ಅಂಥವೇ ಹಾಕ್ರಿ ಮೇಡಮ್.
ಕರಿ ಅದ್ರದ್ದು
ಅಂಥದ್ರ ಕರಿದ್ರ
ಅವ್ರು ಕಪ್ಪ ಆಗ್ತಾವ, ಅಮ್ಮ ಕಪ್ಪ ಅನ್ಸ್ತಾವ.
ಹೊಸ ಹೊಸ ಥರ ಹಾಕವ್ರಿ ಅದು.
ನೋಡಿ.
ಹಾಂ
ನಾವು ಪಟಕ್ ಪಟ ಎಣಿಸ್ತೀವ್ರೆ, ನೀವು ಹೆಂಗೆ ಎಣಿಸ್ತೀರಿ ನೋಡ್ರಿ. ಕಮ್ಮಿ
ಹದಿನೆಂಟು.
ಬಜಾರ್ಕ್ ಹೋದ್ರಂದ್ರ ತೊಗೊಂಬರ್ರಿ ಅಕ್ಕ, ಹಾಕೊಂಡ್ ಚಂದ ಕಾಣ್ತೈತಿ.
ಬಿದ್ದರೆ ಹಾಕ್ತೀವಿ. ಅದಾವಲ್ರಿ.
ಏ ಬ್ಯಾಡ ಬ್ಯಾಡ, ಇರ್ಲಿ. ಹಾಂ, ಹಾಕಿ ಸಾಕು ಇಷ್ಟೇ. ಈಟ ಇವು ಮಾಡೋಟ್ರಿ ನಾವು ಮತ್ತೆ ತಕೊಳ್ಳೋರು.
ಆಯ್ ಆಯ್.
ಇವು ಇವು ಇನ್ನ ಏನು ಅನ್ಸಲ್ಲ. ಇವು ನಡುವು ಅವು ಬಿಲ್ವಾರ ಹಾಕೋತೀವಲ್ಲ, ಅವು ಒಂಥರ ಇದು ಬರಾಕ ಕುದಿಗೆ ಒಂಥರ.
ಇನ್ನ ಇದಾವ್ರಿ, ಇನ್ನ ಒಂದು ಈ ಬ್ಯಾಗ ತರ್ಸೀನಿ.
ನೀವು ಒಂದ್ ಸ್ವಲ್ಪ ತರ್ಬೇಕೈತ್ರಿ ಇಂಥವು.
ಗೊತ್ತಾಗತ್ತಿಲ್ಲ. ಇದು ಹಿಂಗೆ ಇದು ಚಾಲು ಆಗೋದು, ಇದು ಚಾಲು ಆಗ್ಯದ ಇದು.
ಅಂತ ತೋರ್ಸು ಬಂದ್ ಮಾಡು.
ಬಾ ಆಯ್ತಾ, ನೀ ಏನ್ ದೂರದಾಕಿಲ್ಲ, ಆ ಕಡೆ ಆಗುತ್ತಾರೆ ನಮ್ಮ ಮನೆ.
ಬಿಡು, ಅಲ್ಲೇನ್ ಮಾಡ್ತಿ?
ಆಕ ದೊಡ್ಡ ಬೇಕಂದ್ರೆ ಅಲ್ಲೇ ಬಾರವ. ನೀನು ಅಕಸ್ಮಾತ್ ಹ್ಮ್ ತಗೋ, ಅಲ್ಲೇ ಇರ್ತೀನಿ.
ವಾಪಸ್ ಮಾಡಿ ಅವಕ್ಕನ್ ತೊಗೊಂಡ್ಬಿಡು. ಸ್ವಲ್ಪ ಸಣ್ಣ ಅನಸ್ತಾವ ನಾ ಅಂತೀನಿ, ಹೌದಲ್ರಿ?
ನೀ ಅನುಮಾನ ಯಾಕ? ಅನುಮಾನ ಮಾಡೋದಿತ್ತಂದ್ರೆ ದುಡ್ಡು ತಗೋ. ಅಲ್ಲೇ ಸಮೀಪ ಇರ್ತೀನಿ. ರಗಡ್ ತಂದಿನಿ ನಾನು ಹಸುಗಳಿಗೆ ಜಗ್ಗಿ ತಂದ್ಬಿಟ್ಟಿನಿ ಮನ್ಯಾಗ ಇದಾವ ಇನ್ನ.
ಅವಿ, ನಿನ್ನ ಹೆಸರೇನು? ಶಶಿಕಲಾ. ಕನ್ನಡ ಬರ್ತೇನ್ರಿ ನಿಮ್ಗೆ? ಯಾವಕ್ಕೆ ಕೊಡು ಶಶಿಕಲಾ. ಇಂಗ್ಲೀಷ್ ಒಂದೆಟ್ಟು ಇಂಗ್ಲೀಷ್ ಗೊತ್ತಾಳಂತಕಿ.
ಮಮ್ಮಿ. ಗಂಗೋತಿ.
ಶಶಿಕಲಾ ಒಂಡೈತೆ ಅಂತ
ಪುಟ್ಟಕ್ಕ. ಪುಟ್ಟಕ್ಕ. ಚಟಕ.
ಸೈಜ್ ಕೊಟ್ಟು ಬಿಡ್ರಿ, ಕೊಡ್ತೀನಿ. ಈ ಕಡೆ ಬನ್ನಿ.
ಫ್ರೆಂಡ್ಸ್, ಇವಾಗ ನಮ್ಮದು ಮನೆಯವ್ರದ್ದು ಎಲ್ಲರದು ಬಳೆ ಹಾಕ್ಸ್ಕೊಳ್ಳೋದಾಯ್ತು. ಇವಾಗ ಓಣ್ಯಾನ ಮಂದಿನ ಕರೆದು ಬಂದೀವಿ, ಬಳೆ ಹಾಕ್ಸ್ಕೊಳಕ್ಕೆ ಬರ್ರಿ ಅಂಥೇಳಿ. ಇವಾಗ ಒಬ್ಬೊಬ್ಬರು ಬರಾಕತ್ತಾರ, ನೋಡ್ತಿರ್ಬೋದು. ಇವಾಗ ಓಣ್ಯಾನ ಮಂದಿ ಬಂದು ಕುಂತಾರ, ಅವ್ರಿಗೆ ಬಳೆ ಹಾಕಾಕತ್ತಾರ ಇವಾಗ. ಫ್ರೆಂಡ್ಸ್, ಅದೇ ರೀತಿ ಸಾಯಂಕಾಲ ಇವಾಗ ಇವಾಗ ಐದು ಗಂಟೆಗೆ ಬಂದ್ಬಿಟ್ಟು ಬಳೆ ಬಳೆ ಹಾಕ್ಸ್ಕೊಳ್ಳೋದು ಆದ್ಮ್ಯಾಗ ಒಳಕಲ್ ಪೂಜೆ ಅಂತ ಹೇಳಿ ಮಾಡ್ತೀವಿ. ಅದಕ್ಕೋಸ್ಕರವಾಗಿ ನಾವು ಒಳಗಡೆ ರೆಡಿ ಆಗ ಮೊದಲನೇದಾಗಿ ಬಳೆ ಹಾಕ್ಸ್ಕೊಂಡ್ಬಿಟ್ಟು ಒಳಗಡೆ ರೆಡಿ ಆಗ್ಲಾಕ ಹೋಗೇವಿ. ಅದೇ ರೀತಿ ಒಳಕಲ್ ಪೂಜೆ ಆದ ನಂತರ ಇವತ್ತು ರಾತ್ರಿಗೆ ನನ್ನ ತಮ್ಮ ಮತ್ತು ಅವನ ಫ್ರೆಂಡ್ಸು ಅದೆಲ್ಲ ಸೇರಿಬಿಟ್ಟು ಗ್ರೂಮ್ ಪಾರ್ಟಿ ಅಂತ ಹೇಳಿ ಮಾಡ್ಕೋತಾರ. ಅದಕ್ಕೆ ಸ್ಟೇಜ್ ಎಲ್ಲ ರೆಡಿ ಮಾಡ್ಯಾರ, ಇವಾಗ ಆಲ್ರೆಡಿಯಾಗಿ ರೆಡಿ ಮಾಡ್ಯಾರ. ಇವಾಗ ನಮ್ಮದು ಬಳೆ ಇಡಿಸ್ಕೊಳ್ಳೋ ಶಾಸ್ತ್ರ ಆದ ಆದ ನಂತರ ಒಳಕಲ್ ಪೂಜೆ ಮಾಡ್ತೀವಿ. ಮನ್ಯಾಗ ಗದ್ಲಂದ್ರೆ ಅಷ್ಟೊಂದು ತುಂಬ್ಯದ ಫ್ರೆಂಡ್ಸ್. ಅದರಲ್ಲೂ ಮಕ್ಕಳು ಮಕ್ಕಳು ಓಡಾಟ ಅದೆಲ್ಲ ನೀವು ನೋಡ್ತಿರ್ಬೋದು ವಿಡಿಯೋದಾಗ. ಫ್ರೆಂಡ್ಸ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ.
ಹತ್ತಿ ಕೇಳ್ತಾರ.
ಹಾ.
ಬಾ ಬಾ, ಕುಂದ್ರ ಹಂಗೆ.
ಇಲ್ಲಿ ಕೂತೀನಿ.
ನೀವು ನಿಮ್ದು ಲೆಕ್ಕಕ್ಕೆ ಹಚ್ಚಿ ಬಿಡಂದ್ರೆ ಹಚ್ಚಲ ಬೇಡ ಬೇಡ. ಅಂದ್ರೆ ಇವ್ರು ಕೊಟ್ಟು ಬಿಡ್ರಿ ಹಂಗೆ.
ಇವ್ ಮುದಿಗೆ.
ಎರಡು ಜನ ಎರಡು.
ಇಲ್ಲ ಪಾಪ, ಇಲ್ಲ.
ಸೈಜ್ ಕೊಟ್ಟು
ರೋಹಿತ, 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 ರೋಹಿ,
ಲಾಸ್ಟಿಗೆ
ನೀರ್ ತೊಂಬ.
ಅವ್ರದ್ದು ಹಚ್ಚಬೇಡ ಅಂದ, ಅವ್ರಿಗೆ ಹಚ್ಚಬೇಡ.
ಸುವರ್ಣ ಆತ್ ನೋಡು.
ಸುವರ್ಣ ಎರಡು ಜನ ಹಚ್ಚಿ ಬಿಡು.
ಹ್ಞೂ, ಹಚ್ಚ.
ಅಲ್ಲೇ ಕಳ್ಸಂದ್ರೆ ಕಳಿಸ್ಲಿಲ್ಲ, ನೆನಪಾಗಿಲ್ಲ. ಈಗ ಗಂಗುನ್ ಇಟ್ಕೊಳಕ್ ಬರ್ಲಿಲ್ಲ ಅಲ್ಲಿ ಊರಾಗ. ಈಗ ನಾವು ಕೊಡ್ಲೆ ಎರಡು ಜನ.
ದೊಡ್ಡವದ ನೋಡ್ರಿ, ಫ್ರೀ ಸೈಜ್ ಐತೆ.
ಬರ್ರಿ.
You you
ನಮ್ ಬಳತಿ ಕೊಟ್ಬಿಡ್ರಿ, ಬರ್ರಿ.
ನೀರ್ ತೊಗೊಂಬರ್ಲೇ ರೋಯ?
ಇವು ತಗೋರಿ, ಎರಡು ಡಜನ್ ಕೊಟ್ಟಿವಿ.
ನೀರ್ ತೊಗೊಂಬರ್ಲೆ.
ಹಂಗೆ ಬಳಿ ಇಟ್ಕೊಂಡು ಒಳಕ್ ಬರ್ರಿ ಆ ಕಡೆ, ಅಲ್ಲಿ ಸಜ್ಜು ಮಾಡ್ತೀವಿ.
ನಂಗ
ಯಾರು ಹೋಗ್ಬೇಡ್ರಿ.
ನಂಗ್ ತೊಗೊಂಬ.
ಹ್ಞೂ ಮತ್ತೆ.
ಸೈಜ್ ಕೊಟ್ಟು.